ಗಣಿಗಾರಿಕೆ ಬಳಿಕ ಕೆಆರ್ಎಸ್ ಅಣೆಕಟ್ಟಿಗೆ ಮತ್ತೊಂದು ಕಂಟಕ. ಡ್ಯಾಂ ಜಾಗವನ್ನೇ ನುಂಗಿ ನೀರು ಕುಡಿತಾ ಇದ್ದಾರೆ ಭೂಗಳ್ಳರು. ಪ್ರಭಾವಿಗಳ ಸಹಾಯದಿಂದ ಕೆಆರ್ಎಸ್ ಹಿನ್ನೀರು ಪ್ರದೇಶ ಆಕ್ರಮಣ ಮಾಡಲಾಗಿದೆ. ಡ್ಯಾಂ ಜಾಗ ಒತ್ತುವರಿ ಮಾಡ್ತಿದ್ರು ಅಧಿಕಾರಿಗಳು ಮಾತ್ರ ಮೌನ. ಸರ್ಕಾರಿ ದಾಖಲೆಗಳಲ್ಲಿ ಇರೋದು 2ರಿಂದ 3 ಎಕರೆ, ಒತ್ತುವರಿ 3ರಿಂದ 4 ಎಕರೆ ಆಗಿದೆ. ಒತ್ತುವರಿ ಜಾಗದಲ್ಲಿ ಜೆಸಿಬಿಯಿಂದ ಗುಂಡಿ ತೋಡಿ ಬೇಲಿ ಹಾಕಲಾಗಿದೆ. ಕೇರಳದ ನಕೇಶ್ ಜಾನ್ ಮ್ಯಾಥ್ಯೂ ಎಂಬುವವರಿಂದ ಒತ್ತುವರಿ ಆಗಿದೆಯಾ? ಹಾಗಾದ್ರೆ ಸರ್ವೆ ನಂಬರ್ 279ರಲ್ಲಿ ಜಮೀನನ್ನ ಹೊಂದಿದ್ದಾರೆ ಜಾನ್ ಮ್ಯಾಥ್ಯೂ. ಜಾನ್ ಮ್ಯಾಥ್ಯೂ ವಿರುದ್ಧ ಕ್ರಮಕ್ಕೆ ಈಗ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ. ಡ್ಯಾಂನ ನೀರು ಸಂಗ್ರಹದ ಕಣ್ಣಳತೆ ದೂರದಲ್ಲೇ ಒತ್ತುವರಿ ಆಗಿರೋದು. ಕಣ್ಣಳತೆ ದೂರದಲ್ಲಿ ಒತ್ತುವರಿ ಆಗಿದ್ರೂ ಸಹ ಹೇಳೋರಿಲ್ಲ, ಕೇಳೋರಿಲ್ಲ. ಜನಪ್ರತಿನಿಧಿಗಳು ಪ್ರಭಾವಿಗಳ ಸಹಾಯದಿಂದ ಅತಿಕ್ರಮಣ ಮಾಡಲಾಗಿದೆಯಾ? ಹಾಗಾಗಿನೇ ಹಾಗಾದ್ರೆ ಸಂಬಂಧಪಟ್ಟವರು ಮೌನ ವಹಿಸಿದ್ದಾರಾ ಅನ್ನುವಂತ ಪ್ರಶ್ನೆಗೀಗ ಕಾರಣ ಆಗ್ತಾ ಇದೆ.
ಒತ್ತುವರಿ ಮಾಡ್ತಾ ಇರುವಂತ ವ್ಯಕ್ತಿ ಮ್ಯಾಥ್ಯೂನ್ ಅಂತೇನೋ ಹೇಳ ಹೆಸರು. ಇವನು ಹೆಚ್ಚು ಕಡಿಮೆ 150ರಿಂದ 200 ಅಡಿವರೆಗೂ ಒತ್ತುವರಿ ಮಾಡಿ 500 ಮೀಟ್ರು 600 ಮೀಟರ್ವರೆಗೂ ಅಗಲನ ಅವನು ವಿಸ್ತೀರ್ಣನ ಜಾಸ್ತಿ ಮಾಡ್ಕೊಂಡಿದ್ದಾನೆ. ಹೆಚ್ಚು ಕಡಿಮೆ ಒಂದು 3-4 ಎಕರೆ ಅಷ್ಟು ಒತ್ತುವರಿ ಮಾಡ್ಕೊಳ್ಳೋ ಅಷ್ಟು ಕಣ್ಣಿಗೆ ನಮಗೆ ಕಾಣಿಸ್ತಾ ಇದೆ. ಇದನ್ನ ನಮ್ಮ ಸರ್ಕಾರಿ ಅಧಿಕಾರಿಗಳು, ಇಲ್ಲದೆ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲ್ಲ ಇದಕ್ಕೆ ನಾಯಕರುಗಳು, ನಮ್ಮ ತಾಲೂಕಿನ ಜಿಲ್ಲಾ ಮಟ್ಟದ ನಾಯಕರುಗಳು, ಉಸ್ತುವಾರಿ ಮಿನಿಸ್ಟರ್ಗಳು ಇದನ್ನ ನೋಡಿದಾರ ನೋಡಿಲ್ವೋ, ಅವ್ರ ಗಮನಕ್ಕೆ ಬಂದಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ತಕ್ಷಣನೇ ನಮ್ಮ ಸರ್ಕಾರದ ಮಟ್ಟದಲ್ಲಿ ಇದನ್ನು ತೆರವುಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಪ್ರತಿ ಜಮೀನು ಯಾರಿಲ್ಲಿದ್ದಾರೆ ಜಮೀನವರೆಲ್ಲ ಒತ್ತುವರಿ ಮಾಡೋದು ಸದಾ ಸಿದ್ಧ. ಒತ್ತುವರಿ ಮಾಡ್ತಾ ಇರುವಂತ ವ್ಯಕ್ತಿ ಮ್ಯಾಥ್ಯೂನ್ ಅಂತೇನೋ ಹೇಳ ಹೆಸರು. ಇವನು ಹೆಚ್ಚು ಕಡಿಮೆ 150ರಿಂದ 200 ಅಡಿವರೆಗೂ ಒತ್ತುವರಿ ಮಾಡಿ 500 ಮೀಟ್ರು 600 ಮೀಟರ್ವರೆಗೂ ಅಗಲನ ಅವನು ವಿಸ್ತೀರ್ಣನ ಜಾಸ್ತಿ ಮಾಡ್ಕೊಂಡಿದ್ದಾನೆ. ಹೆಚ್ಚು ಕಡಿಮೆ ಒಂದು 3-4 ಎಕರೆ ಅಷ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.